ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜ್ಞಾನ ಮುರಳಿಯ ಕಥೆಗಳು. ಕಥೆಯ ಹೆಸರು ಗಜ ಮತ್ತು ಮೊಸಳೆ. ಹಿಂದೆ ತ್ರಿಕೂಟವೆಂಬ ಪರ್ವತದ ಬಳಿ ಒಂದು ಸುಂದರವಾದ ಸ್ಥಾನದಲ್ಲಿ ಆನೆ ತನ್ನ ಪರಿವಾರದೊಂದಿಗೆ ವಾಸವಾಗಿತ್ತು. ಒಂದು ದಿನ ತನ್ನ ಪರಿವಾರದೊಂದಿಗೆ ಸಮೀಪದಲ್ಲಿರುವ ಸರೋವರಕ್ಕೆ ಸ್ನಾನ ಮಾಡಲು ಹೋಯಿತು. ಅದೇ ಸರೋವರದಲ್ಲಿ ಒಂದು ಮೊಸಳೆಯು ವಾಸವಾಗಿತ್ತು. ಅದು ಆನೆಯ ಕಾಲನ್ನು ಕಚ್ಚಿ ಎಳೆಯಲಾರಂಭಿಸಿತು. ಆನೆಯ ಪ್ರಾಣ ಸಂಕಟಕ್ಕೀಡಾಯಿತು. ಆನೆಯ ಜೊತೆಗಾರರು ನೋಡುತ್ತಿದ್ದರೇ ಹೊರತು ಸಹಾಯ ಮಾಡಲು ಬರಲಿಲ್ಲ. ಕೊನೆಗೆ ಆ ಆನೆ ಪರಮಾತ್ಮನ ವಿನಃ ನನ್ನ ರಕ್ಷಣೆ ಯಾರೂ ಮಾಡಲಾರರು ಎಂದು ತಿಳಿದು ಎಲ್ಲರನ್ನೂ ಮರೆತು ಶ್ರೀ ಹರಿಯನ್ನು ಮೊರೆ ಹೊಕ್ಕಿತು. ಆ ದಯಾಳು ತಕ್ಷಣವೇ ಸುದರ್ಶನ ಚಕ್ರದಿಂದ ಆ ಗಜನನ್ನು ಮೊಸಳೆಯಿಂದ ರಕ್ಷಿಸಿದನು. ಸಾರ: ಗಜ ಮೊಸಳೆ ಕತೆ ಮನ್ಮನಾಭವ ಮಂತ್ರದಿಂದ ಸಫಲತೆಯನ್ನು ಪಡೆಯುವ ಮಾತನ್ನು ಸ್ಪಷ್ಟಪಡಿಸುವ ಕತೆ. ಸೊಂಡಿಲಿನ ಸ್ವಲ್ಪ ಭಾಗವೇ ಉಳಿದು ಗಜ ಪೂರ್ಣ ಮುಳುಗುವಾಗ ತನ್ನ ಶಕ್ತಿಯನ್ನು, ಸಂಬಂಧಿಕರನ್ನು ಹಾಗೂ ತನ್ನನ್ನು ಮರೆತು ಪರಮಾತ್ಮನನ್ನು ನೆನೆಯುತ್ತದೆ. ಆ ಅಂತಿಮ ಸಮಯದಲ್ಲಿ ನೆನಪು ಮಾಡುತ್ತಲೇ ಈಶ್ವರೀಯ ಸಹಾಯ ದೊರೆಯುತ್ತದೆ. ಜ್ಞಾನಧಾರಣೆ ಮಾಡಿಕೊಳ್ಳುವ ಮನುಷ್ಯಾತ್ಮ ಎಂದರೆ ಮಹಾರಥಿಗೆ ಸಮಾನ ಗಜ. ಮಾಯೆಯೇ ಈ ಸಂಸಾರ ಸಾಗರದ ಮೊಸಳೆ. ಮಾಯೆ ಮೊಸಳೆಯಂತೆಯೇ ಬಂದು ಜ್ಞಾನಿ ಮತ್ತು ಶಕ್ತಿಶಾಲಿ ಮಕ್ಕಳನ್ನು ಹಿಡಿಯುತ್ತದೆ. ಇಂತಹ ಮಾಯೆಯಿಂದ ಮುಕ್ತಿ ಸಿಗುವುದು ಸುದರ್ಶನ ಚಕ್ರಧಾರಿಯಾಗುವುದರಿಂದ ಮತ್ತು ಪರಮಾತ್ಮನ ನೆನಪಿನ ಬಲದಿಂದ. ಧನ್ಯವಾದಗಳು.